ಮೊದಲು ನಾವು ನೋಡ್ತಾ ಇರೋದು ಬಳ್ಳಾರಿ ಮತ್ತು ಅನಂತಪುರ ರಸ್ತೆಯ ಮಾರ್ಗದಲ್ಲಿರುವ ಶ್ರೀ ಚಳ್ಳಗುರ್ಕಿ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರವನ್ನು ನಾವು ಈಗ ದರ್ಶನ ಮಾಡೋಣ ಬನ್ನಿ. ನೋಡಿ, ಹೊರಗಡೆಯಿಂದ ನೀವು ನೋಡ್ತಾ ಇದ್ದೀರಾ. ಈಗ ನಾವು ನೋಡ್ತಾ ಇರೋದು ಶ್ರೀ yerrithatha ಸ್ವಾಮಿಯರ ದೇವಸ್ಥಾನದ ಒಂದು ಹೊರಾಂಗಣ ನೋಟವನ್ನು. ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಾಮೀಜಿಗೆ ತೆಂಗಿನಕಾಯಿ, ಕರ್ಪೂರ ಎಲ್ಲ ಸಹ ಇಲ್ಲಿ ಸಿಗುತ್ತದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಶ್ರೀ yerrithatha ಸ್ವಾಮಿಯವರು ಮಾಡಿದಂಥ ಪವಾಡಗಳನ್ನು ಇಲ್ಲಿ ಒಂದು ಚಿತ್ರದ ಮೂಲಕ ವಿವರಿಸಲಾಗಿದೆ. ಈ ಗುಡಿಯ ಸುತ್ತೂ ಸಹ ಈ ಚಿತ್ರದ ಮೂಲಕ ಅವರ ಪವಾಡಗಳನ್ನು ನೀವು ನೋಡ್ಬೋದು. ನೀವು ಮುಂದೆ ನಾನು ಅವರು ಮಾಡಿದಂಥ ಪವಾಡಗಳು ಏನೇನು ಎಂದು ನಾನು ಮುಂದೆ ನಿಮಗೆ ಹೇಳುತ್ತೇನೆ. ನೋಡಿ ನೀವು, ಇದು ಮೇನ್ ಎಂಟ್ರೆನ್ಸು ಶ್ರೀ yerrithatha ಸ್ವಾಮಿಯವರ. ಶ್ರೀ yerrithatha ಸ್ವಾಮಿಯವರು ಜೀವ ಸಮಾಧಿಯಾದಂತಹ ಒಂದು ಸ್ಥಳ ಚಳ್ಳಗುರ್ಕಿ. ಬನ್ನಿ ನಾವು ನೋಡ್ಕೊಂಡು ಬರೋಣ. ಈಗ ಮೊದಲನೇದಾಗಿ ನೋಡಿ, ನಾನು ಹೇಳಿದ್ನಲ್ಲ, ಪ್ರತಿಯೊಂದು ಅವರ ಪವಾಡಗಳನ್ನು ಈ ರೀತಿ ಒಂದು ಶಿಲ್ಪಕಲಾ ಮೂಲಕ ವಿವರಿಸಲಾಗಿದೆ ಇಲ್ಲಿ. ಅದನ್ನು ನಾನು ಮುಂದೆ ನಿಮಗೆ ಎಲ್ಲ ಪವಾಡಗಳನ್ನು ಹೇಳ್ತೀನಿ. ಈಗ ಪ್ರೆಸೆಂಟಾಗಿ ಅವರ ದೇವಸ್ಥಾನ ಮತ್ತು ಅವರ ಜೀವ ಸಮಾಧಿಯಾದಂತಹ ಸ್ಥಳವನ್ನು ಬ ಸಹ ನಾವು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ತೊಟ್ಟಿಲು, ಸ್ವಾಮಿಯ ತೊಟ್ಟಿಲು. ಇದನ್ನು ಮುಂದೆ ನಾನು ನಿಮಗೆ ವಿಸ್ತೃತವಾಗಿ ಹೇಳುತ್ತೇನೆ. ಸ್ವಾಮಿಯವರ ನೀವು ಮೂರ್ತಿಯನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಜೀವ ಸಮಾಧಿಯಾದಂತಹ ಸ್ಥಳ. ಇಲ್ಲಿ ಬನ್ನಿ, ನಾವು ನಿಮಗೆ ಜೀವ ಸಮಾಧಿಯಾಗಿರುವಂಥ ಒಂದು ಸ್ಥಳವನ್ನು ನಾವು ನಿಮಗೆ ತೋರಿಸುತ್ತೇನೆ. ಸ್ವಾಮಿಯವರ ಭವ್ಯವಾದ ಮೂರ್ತಿಯನ್ನು ನೋಡಿದ ಮೇಲೆ ಇಲ್ಲಿ ಕೆಳಗಡೆ ಹೋದರೆ, ಸ್ಟೆಪ್ ಇಳಿದು ಕೆಳಗಡೆ ಹೋದರೆ ಅವರು ಜೀವ ಸಮಾಧಿಯಾದಂಥ ಒಂದು ಗರ್ಭಗುಡಿ ಇದೆ. ಅಲ್ಲಿ ಅವರು ಜೀವ ಸಮಾಧಿಯಾಗಿರುವಂಥ ದೃಶ್ಯವನ್ನು ನಾವು ನೋಡ್ಬೋದಾಗಿದೆ. ನಾವು ಕೆಳಗೆ ಮೆಟ್ಟಿಲಿಳಿದು ಕೆಳಗೆ ಹೋದ ನಂತರ ಅವರ ಜೀವ ಸಮಾಧಿಯಾಗಿರುವಂಥ ಒಂದು ಕೋಣೆ ನಮಗೆ ಕಾಣುತ್ತದೆ. ಅಲ್ಲಿ ಅವರ ದಿವ್ಯ ಮೂರ್ತಿಯನ್ನು ಸಹ ಇರಿಸಲಾಗಿದೆ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಶ್ರೀ yerrithatha ಸ್ವಾಮಿಯವರು ಜೀವ ಸಮಾಧಿಯಾದಂತಹ ಸ್ಥಳ. ಇಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಇಲ್ಲಿ ಸ್ವಾಮಿಯವರು ದಿವ್ಯ ಸನ್ನಿಧಾನದಲ್ಲಿ ಸಿದ್ಧಿಪುರುಷರಾದಂತಹ ಸ್ವಾಮಿಗಳು ಹಲವು ಪವಾಡಗಳನ್ನು ಮಾಡಿ ಸುತ್ತಮುತ್ತಲಿನ ಜನರಿಗೆ ಪರಿಚಯವಾಗುತ್ತಾರೆ. ಶ್ರೀ yerrithatha ಸ್ವಾಮಿಯವರು ಬಳ್ಳಾರಿಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿರುವ ಚಳ್ಳಗುರ್ಕಿಗೆ ಸಾವಿರದ ಎಂಟುನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಗ್ರಾಮದ ದಕ್ಷಿಣಕ್ಕೆ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿರುವ ಮಲ್ಲಪ್ಪನ ಮಟ್ಟಿಯಲ್ಲಿ ಧ್ಯಾನಾಸಕ್ತರಾಗಿ ಕುಳಿತಿರುತ್ತಾರೆ.
ಈ ತೇಜೋಮೂರ್ತಿಯನ್ನು ನೋಡಿದ ಊರಿನ ಮುಖಂಡರು ಗ್ರಾಮಕ್ಕೆ ಕರೆತಂದರು. ನೋಡಿ, ಇಲ್ಲಿ ಕೇಳಿ, ಮಿಸ್ ಮಾಡದೆ ಕೇಳಿ, ಇವರ ಇತಿಹಾಸ ಏನು, ಎಲ್ಲಿಂದ ಬಂದರು ಎಲ್ಲನೂ ನಾನು ನಿಮಗೆ ವಿಸ್ತೃತವಾಗಿ ಹೇಳುತ್ತೇನೆ. ಈ ಮಲ್ಲಪ್ಪನಹಟ್ಟಿಯಲ್ಲಿ ಧ್ಯಾನಾಸಕ್ತರಾಗಿ ಕುಳಿತಂಥ ಎರಿಸ್ವಾಮಿಯವರನ್ನು, yerrithatha ಸ್ವಾಮಿಯವರನ್ನು ಊರಿನ ಮುಖಂಡರು ಗ್ರಾಮಕ್ಕೆ ತರುತ್ತಾರೆ. ಗ್ರಾಮಕ್ಕೆ ಕರೆದುಕೊಂಡು ಬಂದಾಗ ಊರಿನ ಮುಖಂಡರೆಲ್ಲರೂ ಸಹ ಎಷ್ಟೇ ಕೇಳಿದರು, ಏನೇ ಮಾಡಿದರು ಶ್ರೀ yerrithatha ಸ್ವಾಮಿಯರು ಒಂದನ್ನು ಮಾತನಾಡುವುದಿಲ್ಲ. ಕೊನೆಗೆ ಬೇಸತ್ತ ಜನರು yerrithatha ಸ್ವಾಮಿಯವರನ್ನು ತೀಕ್ಷ್ಣವಾಗಿ ನೋಡಿ ಬಹಳ ಕಾತುರದಿಂದ ಕಾದಾಗ ಶ್ರೀ yerrithatha ಸ್ವಾಮಿಯವರು ಏನು ಹೇಳ್ತಾರೆ ಅಂದರೆ, ಒಂದು ಪೆನ್ನು ಪೇಪರ್ ತಗೊಂಡು ಬನ್ನಿ ಅಂತ ಹೇಳ್ತಾರೆ. ಆ ಪೆನ್ನು ಪೇಪರ್ ತಗೊಂಡು ಬಂದು ಆ ಸ್ವಾಮಿ ಮಾತಾಡಿದ್ನಪ್ಪ ಅಂತ ಜನರನ್ನು ನಿಟ್ಟುಸಿರು ಬಿಟ್ಟಾಗ ಶ್ರೀ yerrithatha ಸ್ವಾಮಿನವರು ಆ ಪೇಪರಿನಲ್ಲಿ ಏನೋ ಬರೀತಾರೆ. ಅದು ಏನಂದರೆ, ಹಿರಿಯೂರಿನ ತಹಶೀಲ್ದಾರ್ ಅವರಿಗೆ ಅಂತ ಬರೀತಾರೆ ಅಷ್ಟೇ. ಹಿರಿಯೂರಿನ ತಹಶೀಲ್ದಾರ್ ಅವರಿಗೆ ಅಂತ ಬರೀತಾರೆ. ಹಾಗಾಗಿ ಈ ರೀತಿ ಬರೆದಿರೋದನ್ನು ನೋಡಿದ ಊರಿನ ಮುಖಂಡರಿಗೆ ಏನೂ ಅರ್ಥ ಆಗೋದಿಲ್ಲ, ಏನು ಈ ಸ್ವಾಮಿ ಹಿಂಗೆ ಬರೆದು ಹೋದ್ರಲ್ಲ ಅಂತ ಗೊತ್ತಾಗೋದಿಲ್ಲ. ಆದರೆ ಈ ನಮ್ಮ ಹಿರಿಯೂರಿನ ಸುತ್ತಮುತ್ತ ಭಾಗದ ಗ್ರಾಮದಲ್ಲಿ ಇರುವ ವಾಡಿಕೆ ಏನಂದರೆ, yerrithatha ಸ್ವಾಮಿಗಳು ಹಿರಿಯೂರಿನಲ್ಲಿ ತಹಶೀಲ್ದಾರ್ ಆಗಿದ್ದಾರೆ, ಮುಂದೆ ಆಗಿದ್ದರು ಅಂತ ಇಲ್ಲಿ ಸ್ವಲ್ಪ ಜನ ಮಾತಾಡ್ಕೊತಾರೆ. ಅದು ಸುಳ್ಳೋ ನಿಜವೋ ಗೊತ್ತಿಲ್ಲ. ಕರ್ನಾಟಕದ ಸತ್ಪುರುಷರು ಸಂತರ ಸಾಲಿನಲ್ಲಿ ಅಗ್ರಪಂಕ್ತಿಯಲ್ಲಿ ಸಲ್ಲುವಂತಹ ದೈವಿ ಪುರುಷರು ಶ್ರೀ ಎರಿತಾತನವರು. ತತ್ವ ಸಾಧನೆಯ ನಿಜಸಿದ್ಧಿಯ ಮರ್ಮವನ್ನರಿತವರು. ಧ್ಯಾನದಲ್ಲಿ ಅವರ ಲೀಲಾ ವಿನೋದವನ್ನು ತಮ್ಮನ್ನು ನಿರಂತರವಾಗಿ ತೊಡಗಿಸಿಕೊಂಡವರು. ಇವರು ಎತ್ತರದ ಭವ್ಯಾಕಾರದ ತೇಜೋಮೂರ್ತಿಗಳಾಗಿದ್ದು ಸುಮಾರು ನೂರು ವರ್ಷಗಳ ಕಾಲ ಬದುಕಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಯೋಗನಿದ್ರಾ ಪರವಶರಾಗಿ ಶಿವನಲ್ಲಿ ಲೀನರಾದರು. ಬನ್ನಿ, ಈಗ ಎರಿತಾತನವರು ಯಾರು, ಅವರ ಪವಾಡಗಳೇನು, ಅವರು ಜನರಿಗೆ ಮಾಡಿದ್ದಾದರೂ ಏನು ಎಂದು ತಿಳಿದುಕೊಳ್ಳೋಣ. ಒಂದು ವರದಿಯ ಪ್ರಕಾರ ಶ್ರೀ ಎರಿತಾತನವರು ಮೂಲತಃ ತುಮಕೂರಿನವರು ಎನ್ನುತ್ತಾರೆ. ಮತ್ತು ತುಮಕೂರಿನ ಚಿಕ್ಕನಾಯಕನಹಳ್ಳಿಯಿಂದ ಬಂದವರೆಂದು ತಿಳಿದು ಬರುತ್ತದೆ. ಹಾಗೇ ಅವರು ತುಮಕೂರಿನವರು ಮ್ಯಾಜಿಸ್ಟ್ರೇಟ್ ಆಗಿದ್ದರು. ಹಾಗೆ ಅವರು ಸೇವೆಯಲ್ಲಿದ್ದಾಗ ಅರೆ ಪ್ರಜ್ಞೆಯ ಸ್ಥಿತಿಗೆ ಹೋಗುತ್ತಿದ್ದರಂತೆ. ಸ್ವಲ್ಪ ದಿನಗಳ ನಂತರ ಕೆಲಸವನ್ನು ತೊರೆದು ಶ್ರೀ ಎರಿತಾತನವರು ಧ್ಯಾನದಲ್ಲಿ ತೊಡಗಿಕೊಳ್ಳುತ್ತಾರೆ. ಶ್ರೀ ಎರಿತಾತನವರ ಮೂಲ ಹೆಸರು ಏನಪ್ಪ ಅಂದರೆ ನಂಜುಂಡಪ್ಪ ಅಂತ ಹೇಳಿ ಅವರ ಮೂಲ ಹೆಸರು. ಅವರು ತೆಂಗಿನ ಮರದ ತುತ್ತ ತುದಿಗೆ ಏರುತ್ತಾರೆ. ಹಾಗೆ ಯೋಗದ ಚಿಂತನೆಯಲ್ಲಿ ಕುಳಿತುಕೊಳ್ಳುತ್ತಿದ್ದಾರಂತೆ. ಅವರು ವೀರಶೈವ ಧರ್ಮ ಮತ್ತು ಲಿಂಗಾಯತ ಧರ್ಮ ಆರಾಧನೆಯ ತತ್ವಗಳನ್ನು ಅರ್ಥ ಮಾಡಿಕೊಂಡು ಸಿದ್ಧಿ ಪುರುಷರು ತತ್ಪುರುಷರು ಆದರು.
ಅವರು ಲಿಂಗನಹಳ್ಳಿಯಿಂದ ಬಂದವರು ಅಂತ ಸಹ ಗೊತ್ತಾಗುತ್ತೆ. ಅವರು ಮೊದಲನೇದಾಗಿ ಲಿಂಗಾಯತ ವಿದ್ವಾಂಸರಾದ ನಾಗಪ್ಪ ಸ್ವಾಮಿ ಅವರಿಂದ ಬಹಳಷ್ಟು ಕಲಿತರಂತೆ. ಈ ನಾಗಪ್ಪ ಸ್ವಾಮಿಗಳಿಂದ ಕಲಿತ ಶ್ರೀ yerrithatha ಸ್ವಾಮಿಗಳು ಗುರುವಿಗಿಂತ ಮಿಗಿಲಾದ ಜ್ಞಾನವನ್ನು ಹೊಂದಿರುತ್ತಾರೆ. ಈ ಜ್ಞಾನವನ್ನು ಅರಿತ ಗುರುಗಳು ನಾಗಪ್ಪ ಸ್ವಾಮಿಗಳು ಅವರನ್ನು ಶ್ರೀ ಗಂಗನಾರ್ಯ ಅವರ ಹತ್ತಿರ ಸಂಪರ್ಕಿಸಲು ಹೇಳುತ್ತಾರೆ. ಇವರು ದೊಡ್ಡಬಳ್ಳಾಪುರದಲ್ಲಿ ಶ್ರೀ ಗಂಗನಾರ್ಯರನ್ನು ಸಂಪರ್ಕ ಸಂಪರ್ಕಿಸಲು ಹೇಳಿದಾಗ ಶ್ರೀ ಎರಿತಾತನವರು ದೊಡ್ಡಬಳ್ಳಾಪುರಕ್ಕೆ ಹುಡುಕಿಕೊಂಡು ಬರುತ್ತಾರೆ. ಅವರನ್ನು ಕಾಣಲು ಎರಡು ಮೂರು ದಿನಗಳ ಕಾಲ ಕಾಯುತ್ತಾರೆ. ಆಗ ಶ್ರೀ ಗಂಗನಾರ್ಯ ಗುರುಗಳು ಭೇಟಿಯಾದ ಮೇಲೆ ಆ ಗುರುಗಳು ಹೇಳ್ತಾರಂತೆ, ಸ್ವಾಮಿಗೆ ಬೆತ್ತಲೆಯಾಗಿ ಮೂರು ಬಾರಿ ಪಟ್ಟಣವನ್ನು ಸುತ್ತಲೂ ಆಜ್ಞಾಪಿಸಿದರಂತೆ. ಈ ರೀತಿ ಆದ ನಂತರ ಈ ಶ್ರೀ ಎರಿತಾತನವರು ಗಂಗನಾರ್ಯರಿಗೆ ಆ ಗಂಗನಾರ್ಯರ ಆಶೀರ್ವಾದಕ್ಕೆ ಪಾತ್ರರಾದರಂತೆ.